ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ A K master Indian Akshay Kumar. ಇವತ್ತಿನ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿದ್ದೀವಿ ಅಂತಂದ್ರೆ ಇದು ಬೆಂಗಳೂರು ಬಲ್ಲಿ ಹೊಸಕೋಟೆ ಅಂತ ಅದಲ್ಲ, ಅಲ್ಲಿ ಒಂದು ಕಾಟೇರಮ್ಮ ದೇವಸ್ಥಾನ ಅದ. ಇಷ್ಟು ಶಕ್ತಿಪೀಠ ಆದಂಥ ಭಾಳ ಶಕ್ತಿಶಾಲಿ ದೇವತೆ ಅಂತ ಹೇಳಿದ್ರು. ಅದಕ್ಕೆ ಒಂದು ಸಲ ಹೋಗಿ ದರ್ಶನ ಮಾಡಿಕೊಂಡು ಬರಮು. ಎಲ್ಲೆಲ್ಲಿಂದೋ ಬರ್ತಾರಂತ ದೂರ ದೂರ ದೂರಿಂದ. ನಾವು ಇಲ್ಲಿ ಬೆಂಗಳೂರು ಸನಿ ಹೋಗಿದ್ದೀವಲ್ಲ, ಸ್ವಲ್ಪ ಕೆಲಸ ಮ್ಯಾಗ ಹೋಗಿದ್ದೆ ಬೆಂಗ್ಳೂರ್ಗೆ. ಅದ್ರ ಸಂಬಂಧ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬರಮು. ಎಲ್ಲೆಲ್ಲಿಂದ ಬರ್ತಾರಂತ ನಾವು ಇಲ್ಲೇ ಬಂದೀವಿ, ಇಲ್ಲಿ ಸನಿ ಆಗ್ತದ ಅಂತಂದ್ರೆ ಅದಕ್ಕೆ ಎಲ್ಲರೂ ಕೂಡಿ ಹೋಗಿ ದರ್ಶನ ಮಾಡ್ಕೊಳಮು. ಹೆಂಗಿರ್ತದ ದೇವರ ಪವಾಡ, ಏನು ದೇವಸ್ಥಾನ ಯಾವ ರೀತಿ ಅದ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕಡೆ ಗುಲ್ಬರ್ಗ, ರಾಯಚೂರು, ಬಿಜಾಪುರ ಕಡೆ ಹೆಂಗಿರ್ತಾವ ಅಂದ್ರೆ ದೇವಸ್ಥಾನಗಳು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾವ. ನಮ್ಮ ಕಡೆ ಆಚರಣೆಗಳು ಮತ್ತು ಪೂಜೆ ಮಾಡೋದು ರೀತಿ ರಿವಾಜುಗಳು ಸ್ವಲ್ಪ ಬೇರೆ ಇರ್ತವೆ. ಈ ಕಡೆ ಬೆಂಗ್ಳೂರು ಸೈಡ ಹೆಂಗಿರ್ತದ ಸ್ವಲ್ಪ ಡಿಫ್ರೆಂಟಾಗಿ ಇರ್ತದ ಪೂಜೆ ಮಾಡೋದು ಮತ್ತು ಎಲ್ಲ ದೇವಿ ಆರಾಧನೆ ಅವು ಕೆಲವೊಂದು ವಿಶೇಷವಾಗಿರ್ತವ. ಟೆಂಗ್ ಕಟ್ಟೋದು, ಉಡಿ ಕಟ್ಟೋದು, ಹಿಂಗೆ ನಮ್ಮಲ್ಲಿ ಉಡಿ ಕಟ್ಟೋದಂತ ಮಾಡ್ತಾರೆ, ಈ ಕಡೆ ಟೆಂಗ್ ಕಟ್ಟೋದು, ಇಲ್ಲಿ ಏನೇನೋ ಒಂಥರ ಹೊಸ ಹೊಸ ಬೇರೆ ಬೇರೆ ಡಿಫ್ರೆಂಟ್ ಹೊಸ ಹೊಸದು ಅನ್ನಿಸ್ತದ. ಬರ್ರಿ, ದೇವಿ ಬಗ್ಗೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಶಕ್ತಿಗಳನ್ನು ತಿಳ್ಕೊಳ್ಳಮಂತ. ಈ ರೂಪ ಯಾಕೆ ತಾಳಿದಳು ದೇವಿ ಅಂತೇಳಿ ಒಂದೆರಡು ಮಾತನಾಗ ಹೇಳ್ತೀನಿ, ಕೇಳ್ರಿ.
ಒಂಬತ್ತು ವಾರ ಬ ಒಂಬತ್ತು ವಾರ ಆಗಲಿ, ಹನ್ನೊಂದು ದಿನ ಆಗಲಿ, ನೂರ ಒಂದು ದಿನ ಆಗಲಿ, ಹರ್ಕೆ ಕ ಏನೇ ಇದಾದ್ರೂ ಒಂಬತ್ತು ವಾರ ಬಂದು ಹಿಂಗೆ ಕಟ್ಟಿ ಹೋಗ್ಬೇಕು ಇಲ್ಲಿ ತೆಂಗಿನ ಹಾಂ ತೆಂಗಿನಕಾಯಲ್ಲಿ ಏನೇ ಇದ್ರೂ ಸ ಭಾಳ ಸತ್ಯಾಳ.
ನಾವು ಈಗ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದೀವಿ. ಇಲ್ಲಿದು ಏನು ಸ್ಪೆಷಲಪ್ಪ ಅಂತಂತಂದ್ರೆ ಈಗ ಹೇಳ್ತೀವಿ. ಹಾಂ, ಮುಂದೆ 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 ಇಲ್ಲಿದ್ದು ನನಗೂ ಗೊತ್ತಿಲ್ಲ. ಒಂಬತ್ತು ವಾರ ಕಾಯಿ ಕಟ್ಟಿದ್ರೆ ನಾವು ಅನ್ ಮನ್ಸ್ನಾಗ ಏನು ಅನ್ಕೋತೀವಿ ಅದೆಲ್ಲ ಆಗ್ತದಂತ. ಸೊ ಈಗ ನೋಡೋಣ.
ಕಾಟೇರಮ್ಮ ದೇವಿಯ ಅವತಾರದ ಅತ್ಯಂತ ರೋಚಕ ಮತ್ತು ಭಯಾನಕ ಹಿನ್ನೆಲೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಿ. ದೇವಿ ಪುರಾಣದ ಮ್ಯಾಗ ಆಧಾರಿತವಾಗ್ಯದಂತ. ನಮ್ಮ ದಕ್ಷಿಣ ಭಾರತದ ಕಾಟೇರಮ್ಮ ದೇವಿಗೆ ಹಳ್ಳಿ ಹಳ್ಳಿಗಳಲ್ಲೂ ವಿಶೇಷವಾದಂಥ ಆರಾಧನೆ ಮಾಡಲಾಗ್ತದ. ಈ ದೇವಿಯು ಕರ್ನಾಟಕದಲ್ಲಿ ಕಾಟೇರಮ್ಮ, ತಮಿಳುನಾಡಿನಲ್ಲಿ ಕಾಟೇರಿ ಅಮ್ಮನ್ ಎಂದು ಪ್ರಸಿದ್ಧಗೊಂಡಿದ್ದಾಳೆ. ಇವಳು ರೋಗಗಳನ್ನು ನಾಶ ಮಾಡುವ ದೇವಿ ಎಂದು ಭಕ್ತರು ಆರಾಧಿಸುತ್ತಾರೆ. ಇವಳು ಎಷ್ಟೋ ಜನರ ಕುಲದೇವಿಯಾಗಿ ನೆಲೆಸಿದ್ದಾಳೆ ಹಾಗೂ ಈ ಗ್ರಾಮ ದೇವತೆ ಆಗಿ ಭಕ್ತರನ್ನು ಹರಿಸುತ್ತಾಳೆ. ಅಷ್ಟೊಂದು ಸುಪ್ರಸಿದ್ಧ, ಬೇಗನೆ ಭಕ್ತರ ಕಷ್ಟಗಳನ್ನು ನಿವಾರಿಸುವ ದೈವ ಎನ್ನುವ ನಂಬಿಕೆ ಸಹ ಇದೆ. ಇನ್ನು ಈ ಕಾಟೇರಮ್ಮ ದೇವಿ ಶಕ್ತಿ ದೇವತೆಯಾದ ಪಾರ್ವತಿ, ದುರ್ಗಾ, ಕಾಳಿಯ ಅಂಶವೆಂದು ದೇವಿ ಪುರಾಣದಲ್ಲಿ ಹೇಳಲಾಗುತ್ತದೆ.
ಇನ್ನು ಈ ಕಾಟೇರಮ್ಮ ದೇವಿಯ ಅವತಾರದ ಹಿನ್ನೆಲೆ ಅತ್ಯಂತ ಭಯಾನಕ ಮತ್ತು ರೋಚಕತೆಯಿಂದ ಕೂಡಿದೆ. ಕೈಲಾಸ ಪರ್ವತದಲ್ಲಿ ವಾಸವಾಗಿರುವ ಆದಿ ದಂಪತಿಗಳಾದ ಶಿವ ಮತ್ತು ಪಾರ್ವತಿ Devi ತುಂಬ ಅನ್ಯೋನ್ಯವಾಗಿರ್ತಾರೆ. ಒಂದು ದಿನ ಶಿವ ಧ್ಯಾನಕ್ಕೆ ಕುಳಿತಿರುವಾಗ ಸಂಜೆ ಸೂರ್ಯ ಮುಳುಗಿದ ನಂತರ ಪಾರ್ವತಿ Devi ಕೈಲಾಸದಿಂದ ತೊರೆದು ಮಾರನೇ ದಿನ ಬೆಳಗಿನ ಜಾವಕ್ಕೆ ಹಿಂತಿರುಗುತ್ತಾರ. ಅದನ್ನು ಶಿವ ಗಮನಿಸುತ್ತಾರ. ಮಾರನೇ ದಿನವೂ ಹೀಗೆ ಮುಂದುವರಿಯುತ್ತಲೇ ಇರ್ತದ. ಪ್ರತಿನಿತ್ಯ ಪಾರ್ವತಿ ತನಗೇನೇ ಎಚ್ಚರವಿಲ್ಲದಂತೆ ರಾತ್ರಿ ವೇಳೆ ಹೋಗಿ ಬೆಳಿಗ್ಗೆ ಬರುತ್ತಿದ್ದಾಳೆ. ಅಸಲಿಗೆ ಇಡೀ ರಾತ್ರಿ ಅವಳು ಹೋಗುವುದಾದರೂ ಎಲ್ಲಿಗೆ ಎಂಬ ಕುತೂಹಲದಿಂದ ಒಂದು ದಿನ ರಹಸ್ಯವಾಗಿ ಮೆಲ್ಲನೆ ಅವಳನ್ನು ಹಿಂಬಾಲಿಸುತ್ತಾ ಹಿಂಬಾಲಿಸುತ್ತಾ ಶಿವನಿಗೆ ಕಂಡದ್ದು ವಿಚಿತ್ರ ಮತ್ತು ಭಯಾನಕರವಾದ ದೃಶ್ಯ. ಅಸಲಿಗೆ ಪಾರ್ವತಿ ಸ್ಮಶಾನಕ್ಕೆ ಹೋಗಿ ಒಂದು ಗುಂಡಿ ತೋಡಿ ಅದರಲ್ಲಿ ಕೂತು ತನ್ನ ನಾಲಿಗೆಯನ್ನು ಉದ್ದವಾಗಿ ಚಾಚಿ ಕೋರೆ ಹಲ್ಲುಗಳು ಮೂಡಿ ಕಣ್ಣು ಕೆಂಡವಾಗಿರಿಸಿಕೊಂಡು ಕೂದಲು ಕೆದರಿ ಅರೆ ನಗ್ನವಾಗಿ ರುಂಡ ಮಾಲಿನಿಯಾಗಿ ಜೋರಾಗಿ ಅಳುತ್ತಾ ಗರ್ಜಿಸುತ್ತಾ ತನ್ನ ಷೋಡಶಬಾಹು ಹದಿನೆಂಟು ಕೈಗಳಂತಾರಲ್ಲ ಅದಕ್ಕೆ ಚೂಪಾದ ಉಗುರುಗಳಿಂದ ಸತ್ತ ಹೆಣಗಳ ದೇಹವನ್ನು ಸೀಳಿ ಮಾಂಸವನ್ನು ಕಿತ್ತು ಭಕ್ಷಣೆ ಮಾಡುತ್ತಾ ಮದಿರೆ ಸೇವಿಸುತ್ತಾ ಕೂತಿರ್ತಾಳ. ತನ್ನ ಹೆಂಡತಿ ಈ ವಿಚಿತ್ರ ಮತ್ತು ಘೋರವಾದ ಅವಸ್ಥೆ ರೂಪ ಕಂಡು ಶಿವನಿಗೆ ಒಂದು ಕ್ಷಣ ಗಾಬರಿ ಆಗ್ತದ. ಹೇಗಾದರೂ ಮಾಡಿ ತನ್ನ ಪತ್ನಿಯನ್ನ ಇದರಿಂದ ಆಚೆ ಬರುವಂತೆ ಮಾಡಲು ಗುಂಡಿಯ ಬಳಿ ಹೋಗಿ ಪಾರ್ವತಿ ಕೈಯನ್ನು ಹಿಡಿದು ಎಳೆಯಲು ಮುಂದಾಗ್ತಾರ. ಗುಂಡಿಯೊಳಗೆ ಎಳೆದುಕೊಳ್ಳಲು ಮುಂದಾಗ್ತಾರ. ಕಾರಣ ಅಷ್ಟು ಶಕ್ತಿಶಾಲಿಯಾದ ರೂಪವಾಗಿರುತ್ತದೆ. ಆ ಮಹಾಕಾಲನ ಕಾಲನ್ನ ಹಿಡಿದು ಗುಂಡಿಯೊಳಗೆ ಎಳೆದುಕೊಳ್ಳುವಷ್ಟು. ದೇವಿಯ ಹಿಂದಿನ ಉಗ್ರ ಅವತಾರದಲ್ಲಿ ಚಂಡ ಮುಂಡ ರಕ್ತ ಬೀಜಾಸುರ ಮಹಿಷನನ್ನ ಸಂಹರಿಸಿದ Devi ಶಾಂತಳಾಗದೆ ಸೃಷ್ಟಿಯನ್ನೇ ನಾಶ ಮಾಡಲು ಹೊರಟಾಗ ಅವಳ ವೇಗವನ್ನು ತಡೆಯಲು ಸಾಕ್ಷಾತ್ ಆ ಮಹಾಕಾಲನೇ ಬಂದು ಅವಳ ಕಾಲಡಿ ಬೀಳಬೇಕಾಯಿತು. ಇದನ್ನೆಲ್ಲ ಸ್ಮರಿಸಿಕೊಂಡ ಶಿವ ಉಪಾಯದಿಂದ ಅವಳ ಕೈ ಮೇಲೆ ತನ್ನ ತ್ರಿಶೂಲವನ್ನು ಇಟ್ಟು ಜೋರಾಗಿ ಅವಳ ಕೈಯನ್ನು ಹಿಡಿದು ಎಳೆದಾಗ ಪಾರ್ವತಿ ಗುಂಡಿಯಿಂದ ಆಚೆ ಬಂದು ಆ ವಿಚಿತ್ರ ಉಗ್ರ ರೂಪ ಆ ಗುಂಡಿಯೊಳಗೆ ಉಳಿದು ಬಿಡುತ್ತದೆ. ಆ ಗುಂಡಿಯಲ್ಲಿ ಉಳಿದ ಉಗ್ರ ರೂಪವೇ ಕಾಟೇರಮ್ಮ Devi ಅವತಾರ ರೂಪ. ನಂತರ ನಂತರ ಶಿವ ಎಚ್ಚರವಿಲ್ಲದ ಪಾರ್ವತಿಯನ್ನು ಕೈಲಾಸಕ್ಕೆ ಕರೆದೊಯ್ಯುತ್ತಾನೆ. ಇಲ್ಲಿ ಎಲ್ಲ ರೂಪಗಳು ಸಹ ಆ ಜಗನ್ಮಾತೆಯಾದ ಆದಿಶಕ್ತಿ ಅಂಶವೇ ಅವತಾರಗಳೇ ಆಗಿರುತ್ತವ. ಈ ತಾಯಿಯ ಲೀಲೆಗಳೇ ಆಗಿರ್ತವ. ಆದರೆ ನಾಮಗಳು ಬೇರೆ ಬೇರೆ. ಪಾರ್ವತಿ, ದುರ್ಗಾ, ಕಾಳಿ, ಭವಾನಿ, ಮಹಾಲಕ್ಷ್ಮಿ, ಸರಸ್ವತಿ ಅಂತ ಹೀಗ ಹಲವಾರು ಹೆಸರುಗಳಿಂದ ಈ ತಾಯಿಯನ್ನು ಪೂಜಿಸಲ್ಪಡ್ತದ. ನಮ್ಮ ಕಡೆ ಎಲ್ಲ ದುರ್ಗಾ ಮಾತಾ, ದುರ್ಗಾದೇವಿ ಅಂತೇಳಿ ಪೂಜೆ ಮಾಡ್ತೀವಿ. ಆ ಕಡೆ ಎಲ್ಲ ಕಾಳಿಕಾ Devi, ಕಾಳಿಕಾಂಬ ಅಂತೇಳಿ ಪೂಜೆ ಮಾಡ್ತಾರ.